ಮಾಡಬೇಕು.
ಮಾಡ್ಬೇಕು, ಅದು ಭವಿಷ್ಯದಲ್ಲಿ ಬೇಕಾಗ್ತದೆ.
ಮತ್ತೆ
ನಾನಂತವನಲ್ಲ, ನಾನವಂತವನಲ್ಲ,
ನಾನವನಲ್ಲ, ನಾನವನಲ್ಲ, ಅಸಹ್ಯಗೊಳಿಸುವುದಾಗಿ.
ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಆಯ್ತು.
ಮೈ ಮೇಲೆ ಹಾರುವುದಕ್ಕೆ ಬರುದಾ?
ಅಂದ್ರೆ ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ನನಗೆ ಅಷ್ಟು ಕರುಣಾ ಭಾವ, ಸೆಳೆತ, ಎಳೆಯುವುದು.
ಅವರಿಗೆ ಒಂದು ಹೌದೌದು. ಹೌದೌದು, ಏನೋ ಒಂದು ಆಕರ್ಷಣೆ ಅದು. ಹೌದು, ಹೇಳಿ.
ನಮ್ಗೆ ಗಂಡು ಮಕ್ಕಳಲ್ಲಿ ಇಷ್ಟು ಹತ್ತಿರ ನಿಂತು ಮಾತಾಡಿ ಅಭ್ಯಾಸ ಇಲ್ಲ, ಆಗುದಿಲ್ಲ.
ಅಭ್ಯಾಸ ಮಾಡಿಕೊಳ್ಬೇಕು, ಮಾಡಿಕೊಳ್ಬೇಕು, ಮಾಡ್ಬೇಕು, ಅದು ಭವಿಷ್ಯದಲ್ಲಿ ಬೇಕಾಗ್ತದೆ.
ಅಭ್ಯಾಸ ಮಾಡಬೇಕು. ಮತ್ತೆ ಮುಂದಕ್ಕೆ ಜೀವನ ಹೋಗ್ಬೇಡ್ವಾ?
ಹೋಗ್ಬೇಡ ಮತ್ತೆ ನಾಳೆ.
ಅಗತ್ಯ ಬಿದ್ದಾಗ ಅಭ್ಯಾಸ ಮಾಡಿಕೊಳ್ಳುವುದು, ಈಗೇನು ಅಗತ್ಯ ಇಲ್ವಲ್ಲ.
ಇಲ್ಲ, ಅಗತ್ಯ ಇವರಿಗೆ ಉಂಟು.
ಅಯ್ಯೋ, ನನಗೆ ಉಂಟು ಮತ್ತೆ.
ನಮಗೆ ಕಿವಿ ಕೇಳಿಸ್ತದೆ, ನಮಗೆ ಸ್ವರವೂ ಉಂಟು.
ಸರಿ ಸರಿ.
ಹಾಗಾಗಿ ದೂರದಲ್ಲಿ ನಿಂತು ಮಾತಾಡಿದ್ರೆ ನಮಗಾಗುತ್ತದೆ.
ತುಂಬಾ ದೂರ ಹೋದ್ರೆ ಕೇಳುವುದಿಲ್ಲ.
ಅಂದ್ರೆ ವಿಷಯ ಹೀಗೆ, ಹೆಣ್ಣು ಮಕ್ಕಳು ದೂರ ಅಂತ ಹೇಳಿದ್ರೆ ಏನು ಅರ್ಥ ಆಯ್ತಾ?
ಹೇಗೆ? ಹಾ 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 ಹಾ.
ನಮ್ಮ ಜಾಗ್ರತೆ ನಾವು ಮಾಡಿಕೊಳ್ಳು.
ಹಾ, ಮಾಡುದು ಹಾಗೆ ಹಾಗೆ.
ನೀವು ಆಲೋಚಿಸಿದ ಹಾಗಲ್ಲ, ಒಂದು ಅಂತರ ಇರುವುದು ಅಂತ ಹೇಳಿದ್ದು ನಾನು.
ಅಂತ
ಹಾ,
ಆಯ್ತು, ಅಂತರದಲ್ಲಿ.
ಅಂತ ಅಂತ.
ನೀವೇ ಹೇಳಿದ್ರಿ ಅಪರಿಚಿತರು ಪರಸ್ಪರ ಪರಿಚಯವನ್ನು ಮಾಡಿಕೊಳ್ಳಬಹುದು ಮಾಡಿಕೊಳ್ಳಬಹುದು.
ಹಾ ಹಾ ಹಾ.
ಆದರೆ ಯಾರಲ್ಲಿ ಎನ್ನುವುದರ ಕುರಿತಾಗಿ ಸ್ವಲ್ಪ ಆಲೋಚಿಸಬೇಕಾಗುತ್ತದೆ.
ಹಾ.
ಯಾರಲ್ಲೂ ಮಾಡಿಕೊಳ್ಳುವುದೇನು?
ಒಟ್ಟು ಒಟ್ಟು ಯಾರ್ಯಾರಲ್ಲೂ ಪರಿಚಯ ಹೇಳುವುದು.
ಹಾ
ನಾವು ಪರಿಚಯ ಹೇಳಿ ನಮ್ಮ ಮನೆಯನ್ನು ಸೇರುವುದಕ್ಕಿಂತ ಮೊದಲು ಪರಿಚಯ ಕೇಳಿದವರು ಮನೆ ಬಾಗಿಲ ಮುಂದೆ ಬಂದು ನಿಲ್ತಾರೆ.
ಹಾ. ನಾವಂತವರಲ್ಲ, ನಾನಂತವನಲ್ಲ, ನಾನವಂತವನಲ್ಲ, ನಾನಂತ.
ನಮ್ಗೆ ಗೊತ್ತಿಲ್ಲವಲ್ಲ.
ನಾನವನಲ್ಲ, ನಾನವನಲ್ಲ.
ನಿಮ್ಮನ್ನು ನೋಡಿದಾಗ ಹಾಗಲ್ಲ ಅಂತ ನನಗೆ ಅನಿಸಿತು.
ಹಾ
ಹಾಗಾಗಿ ನಿಮ್ಮಲ್ಲಿ ಪರಿಚಯವನ್ನು ಹೇಳಿಕೊಳ್ಳಬಹುದು.
ಹಾ.
ಅಲ್ವೋ?
ತೋಡಿಕೊಳ್ಳಿ, ತೋಡಿಕೊಳ್ಳಿ, ತೋಡಿಕೊಳ್ಳಿ.
ಯಾವ್ದರಲ್ಲಿ? ತೋಡಿ ತೋಡಿ.
ಎಂತದು ತೋಡಿ?
ನೋಡಿ ಹಾಗೆ
ಹೇಳಿಕೊಳ್ಳಿ, ತೋಡಿಕೊಳ್ಳಿ, ಅರುಹಿಕೊಳ್ಳಿ.
ತೋಡಿಕೊಳ್ಳಿ, ಅರುಹಿಕೊಳ್ಳಿ, ಹೇಳಿಕೊಳ್ಳಿ.
ಹಾ.
ಎಲ್ಲ ಒಂದೇ ಅಲ್ಲ.
ಒಂದು ಒಂದು.
ಒಂದೇ.
ನಾವು ಈ ಲೋಕದವರಲ್ಲ.
ಹಾ
ಆಹಾ,
ಹಾ ಹಾ ಹಾ.
ಈ ಲೋಕದವರ?
ಇಲ್ಲಿಯವರಲ್ಲ ನಾವು,
ಈ ಲೋಕದವರಲ್ಲ.
ಹಾ ಹಾ ಹಾ.
ಈ ಲೋಕದವರಲ್ಲ ಅಂತ ಆದ್ರೆ ನೀವು ಯಾವ ಲೋಕದವರು?
ಮೇಲಿನ ಲೋಕದವರು.
ಮೇಲೆ ಅಂದ್ರೆ?
ಮೇಲೆ ಸುರಲೋಕ,
ಮೇಲೆ ಅಂದ್ರೆ
ಹಾ ಹಾ ಹಾ, ಅದೇ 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 ಸುರಲೋಕ, ದೇವಲೋಕ.
ನಾ
ಅದು ನೀನು
ನಾಕಲೋಕ.
ನಾಗಲೋಕ
ಹಾ,
ನೀನೇ
ಅಲ್ಲಿಯವರ?
ಬೇಡ, ಸ್ವರ್ಗಲೋಕ ಅಂತ ಹೇಳು ಸಾಕು.
ಅಲ್ಲ ಅಲ್ಲ ಅಲ್ಲ,
ಸ್ವರ್ಗಲೋಕದವರ?
ಸ್ವರ್ಗ,
ಹೌದು.
ಹಾ.
ಸ್ವರ್ಗದಲ್ಲಿ ನೀವು
ಹೇಗೆ ಕಾಣುತ್ತೇನೆ? ದೇವೇಂದ್ರ ಗೊತ್ತುಂಟಾ?
ನಿನ್ನೆ ನಾವಲ್ಲಿ ದೇವೇಂದ್ರನಲ್ಲಿ
ಒಟ್ಟಿಗೆ ನಾವೆಲ್ಲ ಕೂತ್ಕೊಂಡು.
ಎಂತದ್ದು?
ಎಂತದು?
ಎಂತದಂತ ಗೊತ್ತಿಲ್ಲ, ನೀವು ಮುಂದುವರಿಸ್ತೀರಂತ ನಾನು ಮುಂದುವರಿಸ್ತೇನೆ.
ದೇವೇಂದ್ರ ನಿಮ್ಮ ತೋಟದಲ್ಲಿ ತಿರುಗುವ, ಇಲ್ಲಿ ಕಾಡಿನಲ್ಲಿರುವಂತ ಭಾವಿಸಿಕೊಂಡು ಒಟ್ಟಿಗೆ ಕುಳಿತುಕೊಂಡದ್ದು ಅಂತ ಹೇಳಲಿಕ್ಕೆ.
ಮತ್ತೆ ಯಾರು?
ಯಾವ ದೇವೇಂದ್ರ? ನೀನು ಹೇಳಿದ್ದು ಭೂಲೋಕದ.
ಭೂಲೋಕದ ಅದಲ್ವಾ?
ಹಾ, ಇದು ಸ್ವರ್ಗದ ದೇವೇಂದ್ರ.
ದೇವೇಂದ್ರ ಇರುವ ದೇವಲೋಕ ಗೊತ್ತಾಯ್ತಲ್ವಾ?
ಹಾ ಹಾ ಹಾ. ಮಗವ ಮಗವ.
ಹಾ ಹಾ ಹಾ.
ಹಾ ಹಾ
ಇಬ್ಬರಿಗೆ ಹೆಸರೆಲ್ಲ ಗೊತ್ತುಂಟು. ಲೋಕದ ಮಾತಾಪಿತೃಗಳೆನ್ನುವಂತಹ ನೆಗಳತೆಯನ್ನು ಪಡೆದವರು ಶಿವಪಾರ್ವತಿಯರು.
ಹಾ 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 ಹಾ
ಪಾರ್ವತಿ ಮತ್ತು ಪರಮೇಶ್ವರ ಒಂದು ದಿನ ಸ್ವರ್ಗಲೋಕಕ್ಕೆ ಬಂದಂತಹ ಕಾಲಕ್ಕೆ ನಂದನಾವನದಲ್ಲಿ ವಿಹರಿಸುತ್ತಿದ್ದರು.
ಹಾ ಹಾ
ಅಲ್ಲಿರುವಂತಹ ಕಲ್ಪವೃಕ್ಷವನ್ನು ಕಂಡು ಪೂಜಿಸಬೇಕೆನ್ನುವಂತಹ ಆಸೆ ಪಾರ್ವತೀ ದೇವಿಗಾಯಿತು.
ಹಾ
ಹ್ಮ್.
ಪೂಜಿಸಿದರು.
ಹ್ಮ್.
ಅವರ ಸಂಕಲ್ಪದ ಪ್ರಕಾರ ಒಂದು ಮಗು ಹುಟ್ಟಿತು.
ಅಲ್ಲ, ಅದು ಹೌದು, ನಮಗೆ ಕಾಯ್ಲಿಕ್ಕೆ ಆಗ್ತದ?
ಮಗು ಆಯಿತು, ಯಾರ್ಯಾರು ಹೆತ್ತಿದ್ದಾರೆ, ಯಾರ್ಯಾರದಕ್ಕೆ ಸಂಕ್ಷಿಪ್ತ ಟಾಟಾ ಡಾ ಡಾ ನಾ.
ಇನ್ನ
ಹಾಗೆ ಹೋಗುವ ನಿಮ್ಗೆ ಅವಸರ ಆಗುದೇನು?
ನಿಮ್ಮಷ್ಟಕ್ಕೆ ಬರುದು, ನಿಮ್ಮಷ್ಟಕ್ಕೆ ಬರುದಾ?
ಮತ್ತೆ ನೀವು ನಾನು ಹೇಳುವುದನ್ನು ಪೂರ್ಣವಾಗಿ ಕೇಳುವುದಿಲ್ಲ, ಒಟ್ಟು ಹೋಗುವುದು.
ಅಲ್ಲ, ನಾನು ನೀನು ಯಾರ ಮಗಳಂತ ಕೇಳ್ತಾ ಇದ್ದೇನೆ. ಅವಳು ದೇವೇಂದ್ರನಿಗೆ ಮಕ್ಕಳಾಯ್ತು, ಪರಮೇಶ್ವರನಿಗೆ ಕೈಪೆ ವೃಕ್ಷ ಅಂತ.
ಮತ್ತೆ ಈಶ್ವರ ಪಾರ್ವತಿ ಹೌದು.
ಅಲ್ಲ, ಯಾರ್ಯಾರ ಕತೆ ಹೇಳಲಿಕ್ಕೆ ನನಗೆ ಗೊತ್ತುಂಟ?
ಮತ್ತೆ ಯಾರು?
ಹುಟ್ಟಿಕೊಂಡ ಮಗುವೇ ನಾನು.
ಓ, ಇವರೆಂತೆ?
ಇವಳ ಜನ್ಮ ರಹಸ್ಯ.
ಹಾ
ನನ್ನ ಹುಟ್ಟಿನ ಕತೆ ಹೇಳಿದ್ದು.
ಆ
ಹಾ ಹಾ,
ನನ್ನ ಹೆಸರು
ಹಾ,
ಅಶೋಕ ಸುಂದರಿ.
ಎಂತದು ಗೊತ್ತಾಯ್ತಾ?
ಗೊತ್ತಾಯ್ತು, ಅಸೈಗೋಲಿ ಸುಂದರಿ.
ಎಂತದು?
ಅಲ್ಲಿ ನಾನು ನೋಡ್ಲೇ ಇಲ್ಲ.
ಅಲ್ಲಿ ಜಲ್ಲರದ ಬಗೆಚೆ ಉಂಟು ನಿಮಗೆ.
ಅದಕ್ಕಿಂತ ಸ್ವಲ್ಪ ಅಲ್ಲಿಗಿಂತ ಸ್ವಲ್ಪ ಈಚೆ ಬರಬೇಕು.
ಹೌದಾ?
ಅಶೋಕ ಸುಂದರಿ.
ಅಶೋಕ ಸುಂದರ್ಯ,
ಓ, ಶೋಕ ಸುಂದರಿ.
ಶೋಕ ಸುಂದರಿ ನೀನು. ಆ ಶೋಕ, ಯಾವ ಶೋಕ ಉಂಟೋ ಅದನ್ನು ದೂರೀಕರಿಸುವ ಇವಳ ಸೌಂದರ್ಯ, ಆದ್ರಿಂದ ಅಶೋಕ ಸುಂದರಿ.
ಹಾ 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 ಹಾ, ಶೋಕ ಸುಂದರಿ.
ಆ
ಆ ಬಳಿಕ ದೇವಲೋಕದಲ್ಲೇ ಇದ್ದವಳು ನಾನು.
ಆ
ಇವಳು ನನ್ನ ಜೊತೆಯಾಗಿರುವವಳು ಅಪ್ಸರಾಂಗನೆ ರಂಬೆ.
ಅವಳ ಹೆಸರು ಲಿಂಬೆ.
ರಂಬೆ,
ಏಯ್ ರಂಬೆ.
ಲಿಂಬೆ, ರಂಬೆ ರಂಬೆ ರಂಬೆ
ಲಿಂಬೆ ಪಿತ್ತಕ್ಕೆ ಅದು ರಂಬೆ.
ರಂಬೆ.
ಆ
ಮನಸ್ಸಿಗಾದ ಬೇಸರವನ್ನು ಕಳೆಯಬೇಕೆನ್ನುವಂತ
ನೀನು ಹೇಳುವುದು ಕೇಳಿಲ್ವಾ?
ಹಾ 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 ಹ್ಮ್ ಹಾ ಹಾ
ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷ, ಕೃತಾಚಿ, ಆಲಂಬುಷ, ಇಂಥದ್ದು ವಾರಾಂಗನೆಯರೆಲ್ಲ ಇದ್ದಾರೆ.
ಹಾ, ಅದರಲ್ಲಿ ಇವಳು.
ರಂಬೆ.
ಹಾ ಹಾ,
ಹಾ,
ಜೊತೆಯಾಗಿದ್ದು ಏನೂ ಗೊತ್ತಿಲ್ಲ.
ಏನು ಗೊತ್ತಿಲ್ಲ.
ಹೌದು, ಯಾವಾಗ ಗೊತ್ತಾಗುದು?
ಪಾಪ ಪಾಪ ಅವ ಈಗೀಗ ಸ್ವಲ್ಪ ಅವನಿಗೆ ಹಿಡಿತ ಸಿಗ್ತಾ ಉಂಟು.
ನಿಮ್ಮ ಪರಿಚಯ ಈಗಲ್ಲ, ಯಾರಿಗೆ ಗೊತ್ತಿಲ್ಲ.
ಸಿಕ್ಕೀತ ಇನ್ನು?
ಆಯ್ತಾಯ್ತು, ಈಗ ಹೀಗೆ ನಮ್ಮ ಜೊತೆಯಲ್ಲೇ ಇದ್ರೆ ಸಿಗ್ತದೆ ಅವನಿಗೆ, ಪಕ್ಕ ಸಿಗ್ತದೆ,
ಇವರ ಜೊತೆಯಲ್ಲಿದ್ರೆ ಸ್ವಲ್ಪ ಸಿಗ್ತದೆ.
ಸಿಗ್ತದೆ.
ದೇವಲೋಕದಲ್ಲಿದ್ದಂತಹ ನಮ್ಮ ಮನಸ್ಸಿನ ಬೇಸರ ದೂರವಾಗುವುದಕ್ಕೆ ಬೇಕಾಗಿ ಭೂಮಿಗಿಳಿದೆವು, ವನವಿಹಾರ ಮಾಡಿದೆವು, ಜಲಕೇಳಿಯನ್ನು ಪೂರ್ಣಗೊಳಿಸಿದೆವು.
ಹಾ ಹಾ ಹಾ
ಹಾ
ಹಾಗಾಗಿ ಬೇಗ ಬರ್ತೇವೆ ಅಂತ ಹೇಳಿ ಬಂದದ್ದು ನಾವು ದೇವಲೋಕದಿಂದ.
ಹಾ ಹಾ.
ಈಗ ಹೊರಟದ್ದು ನಾವು ಮೇಲೋಕಕ್ಕೆ.
ಈಗ ನಿಮ್ಮ ಪರಿಚಯ ಹೇಳಿದ್ರೆ ಮುಗೀತಾ?
ಹೋಗುದೆಯಾ? ಹಾ, ಇವ್ರು ಯಾರು ಅಂತ ನಾವು ಯಾರು ಅಂತ ಬೇಕಲ್ಲ.
ನನ್ನದು ಒಂದು ಇಲ್ವಾ? ನನ್ನದು ಹೇಳಿ.
ಯಾರು ನೀನು?
ಅವರಿಗೆ ಯಾವ ಉಮೇದು ಇಲ್ಲ.
ಇಲ್ಲ, ಒಂದು
ಪರಿಚಯ ಬೇಕಾದದ್ದು ನಿಮಗಲ್ವಾ?
ಹೌದು,
ಹೇಳಿದೆ.
ಇವರದ್ದು ಕೂಡ ಉಂಟು.
ನಾನು ಸಾಮಾನ್ಯನಲ್ಲ,
ಹಾ
ಏನಪ್ಪ ವಿಶೇಷ?
ಮಹೋದಯ ಪಟ್ಟಣದ ಅಧಿಕಾರಿ, ವರ್ತಮಾನದ ವಿಭು ಹುಂಡದಾನವ.
ಹಾ, ಮತ್ತೆ ಹಾ ಹಾ
ಆ ಯಾರು ಗೊತ್ತಾ? ಹುಂಡಾಸುರ.
ಹಾ
ಹೆಸರು ಹಾಗೆ.
ಆ ನಾನು ಹುಂಡಾಸುರ, ಇವ ಯಾರು?
ಹಾ, ಹೊಂಡಾಸುರ.
ಯಾವ ಹೊಂಡವ?
ನಿಮ್ಮ ಶತ್ರುಗಳನ್ನು ನಾನು ಕೊಂದದ್ದು ನಾನೇ ಅಲ್ವಾ?
ಹೌದು.
ರಕ್ತ ಹೀರುವವ,
ಹೊಂಡವ.
ಆ
ಹೀರುವವ ಹೊಂಡಾಸುರ.
ಹೊಂಡವ.
ಹೊಂಡಲ್ಲ.
ಅವ ಹೇಳುವುದು, ನನಗೆ ಯಾರಾದರೂ ವಿರೋಧಿಗಳಿದ್ರೆ ಅವರ ರಕ್ತವನ್ನು ಹೀರುವ ಹೋಂಡಾಸುರ ಅಂತ ಹೇಳುವುದು.
ಹಾ, ಇರುವ ಹೊಂಡಾಸುರ.
ಅದು ಕೇಳುವಾಗ ಹೀರೋ ಹೋಂಡ ಅಂತ
ಅದು ಈಗ ಸ್ವಲ್ಪ ಬೇರೆ ಬೇರೆ ಆಗಿದೆ ಅಂತ ಅಭಿಪ್ರಾಯ.
ಹಾ.
ಇರ್ಲಿ, ಇದು ನನ್ನ ಪರಿಚಯ. ಪರಿಚಯ ಆದಲ್ಲಿಗೆ ಹೋಗ್ತೇವೆ ಅಂತ ಹೇಳಿದ್ರೆ ಆಯ್ತಾ?
ಅಲ್ಲ, ಪರಿಚಯ ವಿನಿಮಯ ಆದ್ಮೇಲೆ ಇನ್ನೇನು?
ನನ್ನ ಮನಸ್ಸಿನ ವಾಂಛೆ ಒಂದುಂಟು.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.